shivamogga ದ ಪಾರ್ಕ್ ಬಡಾವಣೆಯ ಹೆಚ್ಎಂ ಫ್ಯೂಯಲ್ಸ್ ಮೇಲೆ ಕಳೆದ ರಾತ್ರಿ ಚುನಾವಣಾ ಅಧಿಕಾರಿಗಳು ದಾಳಿ ನಡೆಸಿದ್ರು. ಆದರೆ ಎಫ್ಎಸ್ಟಿ ತಂಡದ ಕಾರ್ಯವೈಖರಿಯ ಬಗ್ಗೆ ಕಾಂಗ್ರೆಸ್ ಕಾರ್ಯಕರ್ತರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ ಘಟನೆ ಆ ಫ್ಯೂಯಲ್ಸ್ ಬಳಿ ನಡೆಯಿತು. ಈ ಘಟನೆಯಿಂದ ಕೆಲಕಾಲ ಗೊಂದಲಮಯ ವಾತಾವರಣ ನಿರ್ಮಾಣವಾಗಿತ್ತು. ಅಧಿಕಾರಿಗಳು ಸೀಸ್ ಮಾಡಿರುವ ಹಣ ಎಂಟು ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಫ್ಯೂಯಲ್ಸ್ ಮ್ಯಾನೇಜರ್ ಒಂಬತ್ತು ಪಾಯಿಂಟ್ ಏಳು ಸೊನ್ನೆ ಲಕ್ಷ ಹಣ ಸೀಸ್ ಆಗಿದೆ ಅಂತ ಹೇಳ್ತಾ ಇದ್ರು. ಜೊತೆಗೆ ನಂಬರ್ ಪ್ಲೇಟ್ ಇಲ್ಲದ ವಾಹನದಲ್ಲಿ ಬಂದು ಸೀಸ್ ಮಾಡಿದ್ದಾರೆ ಎಂದು ಆರೋಪವನ್ನ ಮಾಡಲಾಗಿದೆ. ಒಂದೂವರೆ ಲಕ್ಷ ರೂಪಾಯಿ ನಗದನ್ನ ಕಡಿಮೆ ತೋರಿಸ್ತಾ ಇದ್ದಾರೆ ಎಂದು ಕಾಂಗ್ರೆಸ್ ಕಾರ್ಯಕರ್ತರು ಆರೋಪಿಸಿದ್ರು. ಫ್ಲೈಯಿಂಗ್ ಸ್ಕ್ವಾಡ್ ತಂಡದ ಅಧಿಕಾರಿಗಳನ್ನ ಕಾಂಗ್ರೆಸ್ ಕಾರ್ಯಕರ್ತರು ತರಾಟೆಗೆ ತೆಗೆದುಕೊಂಡ್ರು. ಸ್ಥಳಕ್ಕೆ ಆಗಮಿಸಿದ ಜಯನಗರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಸಿದ್ದೇಗೌಡರಿಂದ ಮಾರ್ಚ್ನಲ್ಲಿ ಖರೀದಿಸಿರುವವರೆಗೆ ಈ ತನಕ ನಂಬರ್ ಪ್ಲೇಟ್ ಅಳವಡಿಸಿಲ್ಲ ಯಾಕೆ ಅಂತ ಪ್ರಶ್ನಿಸಿದ್ರು. ಅದನ್ನೆಲ್ಲ ಠಾಣೆಯಲ್ಲಿ ನೋಡ್ತೇವೆ, ಅಲ್ಲಿಯೇ ಕಾರನ್ನ ಪರಿಶೀಲನೆ ನಡೆಸ್ತೇವೆ ಎಂದು ಇನ್ಸ್ಪೆಕ್ಟರ್ ಹೇಳಿದ್ರು. ಬಳಿಕ ಕಾರನ್ನ ಜಯನಗರ ಠಾಣೆಗೆ ತರಲಾಯಿತು.
ನಂಬರ್ ಪ್ಲೇಟ್ ಇಲ್ಲದೆ ಒಬ್ಬ ಜವಾಬ್ದಾರಿ ಸರ್ ಹೆಂಗ್ ಓಡಾಡ್ತಾ ಇದಾರೆ ಸರ್?
ಡ್ರೈವರ್ ಬ್ಯಾಡ್ಜ್ ಇದೆ ಸರ್, ಡ್ರೈವರ್ ಬ್ಯಾಡ್ಜ್ ಇದೆ ಕೇಳೋಣ.
ಎಲ್ಲೋ ಬೋರ್ಡ್ ಅಂತ ಸರ್, ಗಾಡಿ ಎಲ್ಲ ಬೋರ್ಡ್, ಡ್ರೈವರ್ದು ಯೂನಿಫಾರ್ಮ್ ಇಲ್ಲ, ಏನೇನಿಲ್ಲ. ಒಟ್ರಾಸಿ ಅವ್ರು ಬಂದ್ಯಾರ, ಇವರು ಬಂದ್ಕೊಂಡು ಇತ್ತ ಇದು ಮಾಡಿ ನೋಡಿ ಸರ್, ಇದು ನಂಬರ್ ಪ್ಲೇಟ್ ಇಲ್ಲ ನೋಡಿ ಸರ್, ನೋಡಿ ಸರ್.
ಕ್ಯಾಶ್ ಇದ್ರೆಲ್ಲ ಹೋಯ್ತು ಹೇಳ್ಕೊಂಡು.
ಆಯ್ತು, ಅದ್ರ ಬಗ್ಗೆ ನಾನು ಏನೈತೆ ಈಗ ಒಂದು ನಿಮ್ದು ಏನೈತೆ ಲಿಖಿತವಾಗಿ ಕೊಡಿ, ನಾವು ಅದ್ರ ಬಗ್ಗೆ ವೆರಿಫೈ ಮಾಡಿಸ್ತೀನಿ.
ಸರಿ, ಹಾ ಸರ್, ಹಾ ಓಕೆ.
ಈಗ ಏನೈತೆ ಕೋಪರೇಟ್ ಮಾಡಿ.
ನೋ ಈಗ
ಏನಾಗ್ಬೇಕು ಹೇಳಿ ಸರ್?
ಹಣ ಚೆಕ್
ಒಂದ್ ನಿಮಿಷ, ಬ್ಯಾಡ್ರಿ, ಅದು ಏನಾಗ್ಬೇಕು ಹೇಳಿ ಸರ್?
ಅವರಿಗೆ ನಾವು ಇದುವರೆಗೂ ತೊಂದರೆ ಕೊಟ್ಟಿಲ್ಲ ಅವ್ರಿಗೆ. ಏನಿಲ್ಲ, ಅದಲ್ಲ ನಮ್ಮಿಂದ ಏನಿಲ್ಲ.
ನಮ್ಮಿಂದ ಏನು ಅನುಕೂಲ?
ಹ್ಮ್ ಓಕೆ.
ಅಲ್ಲಿ ಬೈ ತೊಂದಾಡಬೇಡಿ ದಯಮಾಡಿ.
ಎಲ್ಲಿ ತಡ
ಏ
ಸರ್, ನೀವು ನೀವು ಮುಂದೆ ಬನ್ನಿ ಸರ್, ನೀವು ನೀವು ಮುಂದೆ ಬನ್ನಿ ಸರ್, ನೀವು ಸರ್ ನೀವು ಮುಂದೆ ಬನ್ನಿ, ನೀವು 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 ಬರಲ್ಲ ನಮ್ಮ ಸರ್,
ಏ ಕರೀರಿ ಅವ್ರಿಗೆ, ಕರಿಯಪ್ಪ, ಅಲ್ಲಿ ಎಲೆಕ್ಷನ್ ಆಫೀಸರ್ ಕರಿ, ಅವರೇ ಬನ್ನಿ, ಬನ್ನಿ ಸರ್.
ಈಗ ಈಗ ಆಯ್ತು, ಈಗ ಇದ್ರ ಬಗ್ಗೆ ಅವರಿಗೆ ಡಿ ಸಿ ಸಾಹೇಬರು ಆದೇಶ ಇರುತ್ತೆ, ಅವರಿಗೆ ಒಂದೊಂದ್ಸತಿ
ಬರ್ರಿ, ನೀವು ನಿಂತ್ಕೊಳ್ಳಿ ಇಲ್ಲಿ. ಹಾ ಸರ್, ಹಾ ಸರ್, ಹ್ಞೂ ಓಕೆ
ಸರ್, ಅವ್ರಿಗೆ ತೊಂದರೆ ಕೊಟ್ಟಿಲ್ಲ ಸರ್, ನಾವು ಏನು ತೊಂದರೆ ಕೊಟ್ಟಿಲ್ಲ,
ಸರ್. ಸ್ವಾಮಿ, ನಿಮಗೆ ತೊಂದರೆ ಕೊಟ್ಟಿದ್ದೀವಾ?
ಏನು ತೊಂದರೆ ಕೊಟ್ಟಿಲ್ಲ
ಏನ್ ಸ್ವಾಮಿ?
ಆಯ್ತು, ಇಲ್ಲ ಒಂದ್
ಸರ್.
ಹಾ
ಒಂದ್ ನಿಮಿಷ ಸರ್, ನಮ್ಮ ವಾದ ಸರ್, ನೀವು ಸ್ಕ್ವಾಡ್ ಒಂದ್
ನಿಮಿಷ ತಡ್ಕೊಳ್ಳಿ, ಒಂದ್ ನಿಮಿಷ ಕೇಳಿ ನಂದು. ಈಗ
ಸರ್, ಆಮೇಲೆ ಸರ್ ಆಮೇಲೆ ಇನ್ನು ಇವರು ಸರ್ ಇವರು ಇವ್ರು ಇವರು ಸಮಾಜದಲ್ಲಿ ಪ್ರಶ್ನಾರ್ಥಿ ತರ ಇವ್ರು ಪ್ರಶ್ನೆ ಮಾಡಂಗಿಲ್ವಾ ಇವರು?
ನಿಮಿಷ ಪ್ಲೀಸ್ ಸರ್, ಸರ್ ಸರ್ ಸ್ಕ್ವಾಡ್ ಆದವರು
ಅಲ್ಲಲ್ಲ ಇವರಿಗೆ. ಅದಕ್ಕೆ ಸರ್ ನನ್ನ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ನಂಬರ್ ನೀವೊಬ್ರು ಜವಾಬ್ದಾರಿ ಆಫೀಸರು, ನಂಬರ್ ಪ್ಲೇಟ್ ಇಲ್ಲದೆ ಗಾಡಿ ನೀವು ಹೆಂಗ್ ಓಡಾಡಿದ್ರಿ, ಹೆಂಗ್ ತಗೊಂಡು ಓಡಾಡ್ತಾ ಇದೀರಾ?
ಈಗ ಅದ್ರ ಬಗ್ಗೆ ಅದೇನೈತೆ ವೈಲೇಷನ್ ಐತೆ, ಅದು ಚೆಕ್ ಮಾಡಿಸ್ತೀನಿ ನಾನು, ಚೆಕ್ ಮಾಡಿಸ್ತೀನಿ.
ಓಕೆ
ಈಗ ಏನೈತೆ ಅವರು
ತಡೆ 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 ಗಿರೀಶ್ ಸರಿ.
ಇದು ಅವ್ರ ಡ್ಯೂಟಿ ಐತೆ, ಎಲೆಕ್ಷನ್ ಡ್ಯೂಟಿ ಐತೆ, ಅವರಿಗೆ ಪವರ್ ಇದೆ.
ಸರ್, ಅವ್ರಿಗೆ ತೊಂದರೆ ಕೊಡ್ತಿಲ್ಲ ಸರ್. ಅವ್ರ ಡ್ಯೂಟಿ ಸರ್, ಒಂದ್ ನಿಮಿಷ ತಪ್ಪು ತಿಳ್ಕೊಂಡ್ರೆ, ಅವ್ರ ಡ್ಯೂಟಿ ಮಾಡ್ಕೊಂಡು ಹೋದ್ರು. ನಾವು ಈ ಕಾರಲ್ಲಿ ದುಡ್ಡು ತಗೊಂಡೋಗ್ಬಿಡ್ರಿ, ನಿಮ್ಮ ಅಧಿಕೃತ ಕಾರಲ್ಲಿ ತಗೊಂಡೋಗ್ರಿ ಅಂತ ಹೇಳಿ ಕಳ್ಸಿದೀವಿ.
ನಾವೇ ಕಳ್ಸಿದೀವಿ.
ಅವ್ರ ಅಧಿಕಾರಿ ಸಿಬ್ಬಂದಿ ಎಲ್ಲರಿಗೂ ಕಳ್ಸಿದೀವಿ, ವಿತ್ ಪೊಲೀಸರು ಕಳ್ಸಿದೀವಿ. ನಮ್ಮ ವಾದ ಈ ಕಾರಲ್ಲಿ ನಂಬರ್ ಪ್ಲೇಟ್ ಇಲ್ಲ. ನಿಮ್ಗೆ ಗೊತ್ತಿದೆ, ಇವತ್ತು ಕಾರು ಇವತ್ತು two wheeler four wheeler showroom ಇಂದ ಬರ್ತೇವೆ, ನಂಬರ್ ಪ್ಲೇಟ್ ಹಾಕೊಡ್ತಾರೆ. ಇದು ಮೂರ್ ತಿಂಗಳಾದ್ರೂ ಕೂಡ ನಂಬರ್ ಪ್ಲೇಟ್ ಇಲ್ಲ.
ಮಾರ್ಚ್ ಇಪ್ಪತ್ತೊಂಬತ್ತಿಗೆ ತೋರಿಸ್ತಾ ಇದ್ರು.
ಒಂದು ಆ ಡ್ರೈವರಿಗೆ ಬ್ಯಾಡ್ಜ್ ಇದೆಯಾ? ವೈಟ್ ಶರ್ಟ್ ಹಾಕಿಲ್ಲ.
ಆಮೇಲೆ ಗಾಡಿ ಒಂದ್ಸಲ ಚೆಕ್ ಮಾಡ್ಬೇಕು,
ನಿಂದು ಇದು ಇದು ಗಾಡಿ ಇದಿದೆಯೇನಪ್ಪ, ಬ್ಯಾಡ್ಜ್ ಗಿಡ್ಜ್ ಇದೆಯಾ ಅಂತಂದ್ವಿ. ಅದಕ್ಕೆ ಅವನೇನು ಉತ್ತರ ಕೊಡ್ತಿಲ್ಲ. ಅದಕ್ಕೆಲ್ಲ ನೀವು ನೋಡ್ಕೊಂತೀರ ಸರ್, ಡಿ ಎಲ್ ಪವರ್ ನೀವು ಕೊಡ್ತೀರಾ.
ಅದ್ ನೀವು ಚೆಕ್ ಮಾಡ್ಕೊಳ್ಳಿ ಲೀಗಲ್ ಆಗ.
ಗಾಡಿನ ಗಾಡಿ ಒಳಗಡೆ ಇನ್ನೇನ್ ಇಟ್ಕೊಂಡಿರೋ ಗೊತ್ತಿಲ್ಲ.
ಒಂದ್ಸಲ ಚೆಕ್ ಮಾಡ್ಬಿಡಿ
ಒಂದ್ಸರಿ ಚೆಕ್ ಮಾಡ್ಬಿಡಿ.
ಅದನ್ನ ಒಂದ್ ಹೇಳ್ತೀನಿ, ಒಂದ್ ನಿಮಿಷ.
ಎಲ್ಲ ಪಬ್ಲಿಕ್ ಮುಂದೆ.
ಅಲ್ಲ,
ಅಲ್ಲಲ್ಲ, ಒಂದ್
ಸರ್ ಯಾಕೆ ಅಂತ ಹೇಳ್ತೀನಿ
ವಿತ್ ಮೀಡಿಯಾ
ನಿಮಿಷ, ಒಂದ್ ನಿಮಿಷ.
ಸರ್, ಒಂದ್ ನಿಮಿಷ sir,
Sir
ಇದೆ ಸರ್.
ಒಂದ್ second ಕೇಳ್ಬಿಡಿ ಅಣ್ಣ, ಒಂದ್ ನಿಮಿಷ.
sir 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 ನಿಮ್ಮ ಸಮ್ಮುಖದಲ್ಲೇ
ಅಲ್ಲ,
ಯಾಕಂದ್ರೆ ಸರ್
ಗಾಡಿ ಚೆಕ್ ಮಾಡ್ಬಿಡಿ.
ನಮ್ಮ ಸ್ಟೇಷನ್ ಅಲ್ಲಲ್ಲ, ನಮ್ಮ ಸ್ಟೇಷನ್ ತಗೊಂಡು ಮಾಡೋದು.
ಸರ್ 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 ಒಂದ್ ಸೆಕೆಂಡ್ ಸರ್,
ಒಂದ್ ನಿಮಿಷ.
ಬೇಡ ಸರ್, ಮೀಡಿಯಾದವ್ರು ಇದಾರೆ, ಇಲ್ಲೇ ಮಾಡ್ಬಿಡ್ರಿ.
ಇಲ್ಲೇ ಮಾಡ್ರಿ ನೀವು.
ಇಲ್ಲೇ ಮಾಡ್ರಿ ಅದು ಏನಾಗಿದೆ, ಎಲೆಕ್ಷನ್ ಸ್ಕ್ವಾಡ್ ಅಂತ ಯಾರು
ತಡಿ,
ಇಲ್ಲೇ ಮಾಡಿ ನೀವು.
ಬಂದ್ರಲ್ಲ ಅಣ್ಣ, ಸ್ಕ್ವಾಡ್ ಅಂತ ಬಂದ್ರಲ್ಲ, I D card issue ಇರ್ಲಿಲ್ಲ.
ಅಲ್ಲ, ನೀವು ಒಳಗಡೆ ಏ ಯಾವ್ದೋ ಮನೆ ಒಳಗಡೆ ಏ ಕೇಳ್ರಿಲಿ, ಯಾವ್ದೋ ಮನೆ ಒಳಗಡೆ ವಿತ್ ಏಕ್ದಮ್ ವಿಡಿಯೋ ಹಿಡ್ಕೊಂಡು ಹೋಗ್ತೀರಾ ಅಂತಂದ್ರೆ
ನೀವು ಮಾಡಿ ಈಗ ಗಾಡಿ ಚೆಕ್ ಮಾಡ್ಕೊಳ್ರಿ ನೀವು.
ನೀವೇ ಮಾಡಿ, ನಾವ್ ಯಾರು ಬರಲ್ಲಪ್ಪ, ನೀವೇ ಮಾಡಿ, ನಾವ್ ಯಾರು ಬರಲ್ಲಪ್ಪ.
ಎಲ್ಲ ಬನ್ನಿ ಸರ್, ಎಲ್ಲ ನಿಮ್ಮ ಇದು ಪೊಲೀಸ್ ಪೊಲೀಸ್ ಡಿಪಾರ್ಟ್ಮೆಂಟ್
ಏ ಎಲ್ಲ ಏ ಎಲ್ಲರೂ ದೂರ ಸರ್ಕೊಡ್ರಿ, ಎಲ್ಲರೂ ಎಲ್ಲರೂ ದೂರ ಸರ್ಕೊಡ್ರಿ.
ದೂರ ಸರ್ಕೊಳ್ರಿ,
ಮಧು, ಎಲ್ಲ ದೂರ ಹೋಗ್ರಿ, ಎಲ್ಲ ದೂರ ಹೋಗ್ರಿ, ಯಾರು ಹೋಗ್ಬೇಡ್ರಿ.
ದೂರ ಎಲ್ಲ ಹೋಗಿ.
ಅವ್ರ ಡಿಪಾರ್ಟ್ಮೆಂಟ್ ಅವ್ರಿಗೆ ಮಾಡ್ಕೊಳ್ಳಿ, ಎಲ್ಲ ಎಲ್ಲ ದೂರ ಹೋಗ್ರಿ.
ಸರ್ ಏನಾಗಿದೆ ಅಂದ್ರೆ ಗಾಡಿ ಬಂತಲ್ಲ ಇದು, ಯಾರೋ ಮೂರ್ ಜನ ಬಂದ್ರು, ಅದ್ರಲ್ಲೊಬ್ರು
ಎಲ್ಲರಿಗೂ ಹೇಳ್ತಾ ಇದ್ದೇನೆ, ಇಲ್ಲಿ ಪಬ್ಲಿಕ್ ಅಲ್ಲಿ ಇದು ಮಾಡೋದು ಬೇಡ.
ಹಾ
ನಾವು ದೂರ ಆಗ್ಬಿಡ್ತೀವಿ ಸರ್, ಎಲ್ಲ ನಾವು ದೂರ ಹೋಗ್ತೀವಿ.
ನೀವು ಬೇಡ ಬೇಡ, ದಯವಿಟ್ಟು ಬೇಡ.
ನೀವೇ ಮಾಡಿ ಸರ್ ನೀವು, ಆಯ್ತಾ?
ನಾನು ಹೇಳ್ತೀನಿ ಕೇಳ್ರಿ, ಇದನ್ನ ನೀವು ಬನ್ನಿ, ಬೇಕಾದ್ರೆ ಜೊತೆಗೆ ಬನ್ನಿ.
ಹ್ಮ್
ನಾವೇ ನೀವಿಬ್ರು ಬನ್ನಿ, ನಾವೇನ್ ಜೊತೆ ಬೇಡ ಅಂತ ಹೇಳ್ತಿಲ್ಲ.
ಹ್ಮ್
ಸ್ಟೇಷನ್ ತಂದು ಏನಿತ್ತು ಇಲ್ಲಿ ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ಇವೆಲ್ಲ ಮೇಡಮ್ ಬೇಡ.
ಹಾ ಸರಿ, ಬರ್ರಿ. ವಿತ್ ಮೀಡಿಯಾ ಬರ್ಲಿ ಬಿಡ್ರಿ, ಬರ್ಲಿ ಬಿಡ್ರಿ, ಚೆಕ್ ಮಾಡ್ರಿ.
ಬನ್ನಿ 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 ಬನ್ನಿ, ಎಲ್ಲ ಬನ್ನಿ ಬನ್ನಿ
ಸರಿ ಆಯ್ತು ಆಯ್ತು. ಹಾ ಏ ನಾವು ನಮ್ ನಮ್ ಗಾಡಿಲಿ ಹೋಗೋಣ, ನಮ್ ನಮ್ ಗಾಡಿಯಲ್ಲಿ ಹೋಗೋಣ.
ಬನ್ನಿ, ನಿಮ್ಮ ಬೇಕಾದ್ರೆ ಗಾಡಿ ಕೂಡ ಬನ್ನಿ.
ಇಲ್ಲ ಇಲ್ಲ, ನಾವು ನಾವು ಬರಂಗಿಲ್ಲ ಸರ್.
ಸರ್, ನಿಮಗೆ ಒಂದು ಗಂಭೀರ ಸಮಸ್ಯೆ ಇದೆ ಸರ್, ನೀವು ಅರ್ಥ ಮಾಡ್ಕೊಂತಿಲ್ಲ.
ಅಲ್ಲ, ಫಾಲೋ ಮಾಡ್ಕೊಂಡು
ಒಂದು ಲಕ್ಷ ಚಿಲ್ಲರೆ ಮಿಸ್ ಮಿಸ್ಯೂಸ್ ಆಗಿದೆ, ಈ ಕಾರಲ್ಲಿ ಇರ್ಬೋದು ಅಂತ ಓನರ್ ಅಭಿಪ್ರಾಯ ಪಡ್ತಿದ್ದಾರೆ.
ಇರ್ಬೇಕಲ್ಲಪ್ಪ ಸರ್. ದೀಪಕ್
ಅದಕ್ಕೆ ನಿಮ್ಗೆ ಏನಿದ್ರು ವೇಟಿಂಗ್ ಅಲ್ಲಿ ಕೂಡ ನಾನು ಅಟೆಂಡ್ ಮಾಡ್ತೀನಿ. ಇಲ್ಲಿ ನಡಿ, ಒಂದ್ ನಿಮಿಷ ಗಿರೀಶು, ಅದಲ್ಲ ನಾನು ಹೇಳ್ತಾ ಇದ್ದಪ್ಪ, ಈ ಕಾರಲ್ಲಿ ನೀವು ಜೊತೆ ಬನ್ನಿ.
ಈ ಈ ಕಾರಲ್ಲೇ ಇರ್ಬೋದು ಸರ್,
ಸರ್ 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 ನಮ್ಮಿದೇನ್ ಗೊತ್ತಾ ಸರ್, ಒಂದ್ ನಿಮಿಷ ಕೇಳಿ ಅಣ್ಣ, ಹೇಳ್ಬಿಡಿ.
ನಾವು ಬರಲ್ಲ. ಅದು ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಕೊಟ್ಬಿಟ್ಟಿದೀವಿ, ನೀವು ಅದನ್ನ ಮಾಡ್ಕೊಳ್ಳಿ.
ನೋಡಿ, ಮಾಧ್ಯಮದಲ್ಲಿ ಹೇಳ್ತೀವಿ, ಎಲೆಕ್ಷನ್ ಸ್ಕ್ವಾಡ್ ಅಂತ ಹೇಳಿ ಪೆಟ್ರೋಲ್ ಬಂಕಿಗೆ ಬಂದ್ರು, ಅವರ ಕೆಲಸನವರು ಬಂದ್ರು, ಅಲ್ಲಿರ್ತಕ್ಕಂಥ ಒಂಬತ್ತು ಲಕ್ಷ ಚಿಲ್ಲರೆ ಅಮೌಂಟ್ ಇದೆ ಅಂತ ಹೇಳಿದ್ರು. ಓನರ್ ಪೆಟ್ರೋಲ್ ಬಂಕ್ ಸಂಬಂಧ ಸಿಬ್ಬಂದಿಗಳು ಹೇಳ್ತಾರೆ, ಈ ಕಾರು ಏಕಾಏಕಿ ಈ ಸರ್ಕಲ್ ಇಂದ ಬರುತ್ತೆ, ಈ ಕಾರಲ್ಲಿ ನಂಬರ್ ಪ್ಲೇಟ್ ಇಲ್ಲ.
ಪೆಟ್ರೋಲ್ ಬಂಕ್ ಒಳಗೆ ಬರುತ್ತೆ, ಪೆಟ್ರೋಲ್ ಬಂಕ್ ಒಳಗೆ
ಎಲೆಕ್ಷನ್ ಸ್ಕ್ವಾಡ್ ಬಂದಂತ ಒಬ್ಬ ಅಧಿಕಾರಿ, ಅವ್ರ ಜೊತೆ ಇದ್ದಂತ ಮೂರ್ ಜನ ಸಿಬ್ಬಂದಿಗಳು ಮತ್ತು ಆರಕ್ಷಕ ಒಬ್ಬ ಸಿಬ್ಬಂದಿ ಈ ಕಾರಲ್ಲಿ ಕೂರ್ತಾರೆ.
ಎಫ್ ಎಸ್ ಡಿ
ನಮಗೆ ಡೌಟ್ ಬಂದಾಗ ಎಲೆಕ್ಷನ್ ಸ್ಕ್ವಾಡ್ ಅಂತ ಸ್ಟಿಕ್ಕರ್ ಹಚ್ತಾರೆ. ಈ ಗಾಡಿಗೆ ನಂಬರ್ ಪ್ಲೇಟ್ ಇಲ್ಲ, ಈ ಗಾಡಿ ರಿಜಿಸ್ಟ್ರೇಷನ್ ಆಗಿ ಒಂದು ತಿಂಗಳು ಹತ್ತು ದಿವಸ ಆಗಿದೆ, ಗಾಡಿ ರಿಜಿಸ್ಟ್ರೇಷನ್ ನಂಬರ್ ಇಲ್ದಂಗೆ ರೋಡಿಗೆ ಇಡಂಗಿಲ್ಲ.
ಗಾಡಿ ಡಿ ಇದು ಬ್ಯಾಡ್ಜು ಬ್ಯಾಡ್ಜು
ಡಿಸ್ಟಿಕ್ ಟು ಡಿಸ್ಟಿಕ್ ಗಾಡಿ ಬಂದಿರೋದು ಫಸ್ಟ್ ಅಫೆನ್ಸ್.
ದಾವಣಗೆರೆ ಗಾಡಿ.
ಗಾಡಿ ನಂಬರ್ ಇಲ್ಲದನ್ನ ಎಲೆಕ್ಷನ್ ಸ್ಕ್ವಾಡ್ ಅವರು ಯೂಸ್ ಮಾಡಿದ್ದು ಫಸ್ಟ್ ಸೆಕೆಂಡ್ ಅಫೆನ್ಸ್. ಜೊತೆಗೆ ಡ್ರೈವರಿಗೆ ಬ್ಯಾಡ್ ಡೀಟೇಲ್ ಗೊತ್ತಿಲ್ಲ.
ಎಲೆಕ್ಷನ್ ಹೆಂಗ್ ಚೆಕ್ ಮಾಡ್ತೀವಿ ಪಾಪ?
ಗಾಡಿನ ದಯವಿಟ್ಟು ಸಾರ್ವಜನಿಕ ಚೆಕ್ ಮಾಡಿ, ಸಾರ್ವಜನಿಕರ ಆಗ್ರಹ ಆಗಿದೆ ಇದು. ಇವತ್ತು ಚುನಾವಣಾ ಕಮಿಷನ್ ಪಾರದರ್ಶಕವಾಗಿ ಕೆಲಸ ಮಾಡ್ತಾ ಇದೆ ಅಂದ್ರೆ ಇವತ್ತು ಎಲ್ಲಾ ಪಕ್ಷಾತೀತವಾಗಿ ಪಾರದರ್ಶಕವಾಗಿ ಕೆಲಸ ಮಾಡ್ಬೇಕು. ಇಲ್ಲಿ ಸಮಸ್ಯೆ ಏನಂದ್ರೆ, ಇವ್ರು ಸಿಸಿ ಬಂದ ಈ ಕಾರ್ ಇರ್ಲಿಲ್ಲ, ಈ ಕಾರು ಆಮೇಲೆ ಬಂದಿದ್ದಂತದ್ದು, ಇಲ್ಲಿ ಗಾಡಿ ನಂಬರ್ ಇರ್ಲಿಲ್ಲ, ಇಲ್ಲಿ ಪೆಟ್ರೋಲ್ ಬಂಕ್ ನ ಕಾರ್ಮಿಕ
ಒಂದ್ ಲಕ್ಷ ಎಪ್ಪತ್ತು ಸಾವಿರ ಒಂದು ಲಕ್ಷ ಆಯ್ತು, ಇರ್ಲಪ್ಪ.
ಒಂದ್ ನಿಮಿಷ ಒಂದ್ ನಿಮಿಷ ಗಿರೀಶ್ ತಡ್ರಿ.
ಒಂದ್ ನಿಮಿಷ ಗಿರೀಶ್,
ಹಾ ಹಾ ಹೇಳಿ ಹೇಳಿ
ಅಣ್ಣ ಬಾ
ಗಿರೀಶ, ಗಿರೀಶ,
ಗೌಡ್ರೆ, ಗೌಡ್ರೆ ಹೇಳ್ರಿ.
ಈಗ ಆ ಪೆಟ್ರೋಲ್ ಬಂಕ್ ಕಾರ್ಮಿಕರು
ಗಿರೀಶ್, ಈಗ ನೀನು ಒಂದ್ ನಿಮಿಷ ಹೇಳ್ತೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಗೌಡ್ರು ಕರೀತಾರೆ. ಹಾ
ನಿಮ್ಗೆ ಏನೇ ಇದ್ರು ಎ ಆರ್ ಹೋದರೆ, ಎ ಆರ್ ಆರ್ ಹೋದರೆ ಅಲ್ಲಿ ಕಂಪ್ಲೇಂಟ್ ಮಾಡಬೇಕು. ನಿಮ್ಗೆ ಎಲ್ಲರಿಗೂ ಅವಕಾಶ ಇದೆ, ನಿಮ್ಗೆ ತಪ್ಪೇನಿಲ್ಲ, ನೀವು ಮಾಡ್ತಾ ಇದ್ದೀವಿ. ಬಟ್ ಇಲ್ಲಿ ನಿಂತ್ಕೊಂಡು ರೋಡಲ್ಲಿ ನಿಂತ್ಕೊಂಡು ಬೇಡ.
ಸರ್ ಸರ್
ಬನ್ನಿ, ನಿಮ್ದು ಏನೈತೆ ನಿಮ್ದು ನಾವು ಸಾಲ್ವ್ ಮಾಡ್ಕೊಡ್ತೀವಿ ಅದನ್ನ.
ಸರ್, ನೀವು ಮಾಡ್ತೀರಾ
ಬನ್ನಿ, ನಾವು ಮಾಡ್ಕೊಡ್ತೀವಿ.
ಈಗ ನಾವು
ಆದ್ರೆ ಇಲ್ಲಿ ಬೇಡ.
ಸರ್, ನಾವು ಕೆಲಸ
ಸರ್ ನಾವು ನೀವು ಬರ್ತಾ ಇದ್ರೆ ನಾವು ಕಾಯ್ತಾ ಇದೀವಿ.
ಸರ್, ನಿಮ್ ಸೂಪರ್ ಕೊಟ್ಟಿದೀವಲ್ಲ
ಸರ್, ಇಷ್ಟೊತ್ತು ನಿಮ್ಗೆ ವೇಟ್ ಮಾಡ್ತಾರೆ.
ನಾವು ಹಂಗ್ ಮಾಡಲ್ಲ.
ಅಲ್ಲ, ನಿಮಗೆ ಕೊಟ್ಟಿದ್ದೀವಿ ಸರ್.
ನೋಡ್ರಿ, ನಾನು ಹೇಳ್ತಾ ಇರೋದು ಏನ್ ಗೊತ್ತಾ?
ನಮಗೆ ಡಿಪಾರ್ಟ್ಮೆಂಟ್ಗೆ ನಂಬಿಕೆ ಇದೆ.
ಈಗ ಅಲ್ಲಲ್ಲ, ಬೇಡ ಬೇಡ, ಆ ನಂಬಿಕೆ ನಾವು ತಗಂತೀವಿ, ಅಲ್ಲ ನಾವು ತಗಂತೀವಿ, ನೀವು ಬೇಕಾದ್ರೆ ಬನ್ನಿ, ನಿಮ್ ಸಮಸ್ಯೆ ಕ್ಲಿಯರ್ ಆಗುತ್ತೆ.
ನೀವು ತಗೊಳ್ಳಿ ಗಾಡಿ, ನೀವು ತಗೊಳ್ಳಿ, ಬರ್ತೀವಿ ನಾವು, ಹಿಂದ್ಗಡೆ ಬರ್ತೀವಿ.
ಸರ್, ಇಲ್ಲ ದಯವಿಟ್ಟು ಸರ್.
ಅದು ಬೇಡ.